ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಹಳ್ಳಿ ಹುಡುಗ ಪವನ್ ಗೌಡ. ಇವತ್ತಿನ ಲಾಗ್ ಅಂತಂದರೆ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ಹಾಗೆ ನಾನು ಯಾವಾಗಲೂ ಹೇಳ್ತಿದ್ದೆ ಅಲ್ವಾ ನಿಮಗೆ, ಏನೇ ಎಷ್ಟೇ ದೊಡ್ಡ ವ್ಯಕ್ತಿ ಆದರೂ ಹೊಟ್ಟೆಗೆ ಅನ್ನ ತಿನ್ನಬೇಕಂತ ಹೇಳ್ತಿದ್ದೆ ಅಲ್ವಾ. ಇವತ್ತು ಹಾಗೆ ಅನ್ನ ತಿನ್ನೋ ಪರಿಸ್ಥಿತಿಗೆ ಯಾವ ರೀತಿ ಕಲ್ಲು ಅಥವಾ ಅದೇ ಜಮೀನಿನ ಮಣ್ಣು ಹಾಕಿದ್ದಾರೆ ಅಂತಂದರೆ ನಾನು ನಿಮಗೆ ತೋರಿಸ್ತೀನಿ ನೋಡಿ ಇವಾಗ. ಅದಕ್ಕಿಂತ ಮೊದಲು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಆದಷ್ಟು ಲೈಕ್ ಮಾಡಿ. ಇವತ್ತಿನ ಲಾಗಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಝೂಮ್ ತೆಗಿತೀನಿ ಇವಾಗ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ನೆಟ್ಟಿರುವಂಥ ಗದ್ದೆ ಅಲ್ಲ. ನಾನು ನಿಮ್ಗೆ ಹಳೆ ವೀಡಿಯೋದಲ್ಲಿ ಹಾಕಿದ್ದೆ, 80 ಎಕರೆ ಜಮೀನು ಇವತ್ತು ಬೇಸಾಯ ಮಾಡಲಿಕ್ಕಾಗ್ದೇ ಹಾಳು ಬಿಡ್ತಾ ಇದ್ದೀವಿ ಅಂತೇಳಿ. ಹಾಗೆ ಕಾಣ್ತೀಯಲ್ಲ ನೋಡಿ, ಇದೆಲ್ಲ ಪಾಳು ಬಿದ್ದಿರುವಂಥ ಹಂಚು ಕಾಣ್ತೀಯಲ್ಲ, ಗಿಡಗಳೆಲ್ಲ ನೋಡಿ ಈ ಥರ ಮೊಟ್ಟೆಲ್ಲ ಬೆಳೆದಿದೆ ಇಲ್ಲಿ. ಯಾಕಂದರೆ ಆ 80 ಎಕರೆ ಜಮೀನಲ್ಲಿ ಹೋಗಬೇಕಾದ್ರೆ ದಾರಿ ಇರಲಿಲ್ಲ. ಸೊ ಏನೋ ಒಂದು ಒಳ್ಳೆ ರೀತಿಲಿ ಒಂದು ದಾರಿ ಓಪನ್ ಮಾಡಿಕೊಂಡು, ಹಾಗೆ ಒಳ್ಳೆ ರೀತಿ ಅಂದರೆ ಏನಲ್ಲ, RI ಮತ್ತು VA, ನಮ್ಮ ಗ್ರಾಮಸ್ಥರು, ಗ್ರಾಮ ಪಂಚಾಯತಿ ಮೆಂಬರ್ಗಳು, ಹಾಗೆ ಕೆಲವು ಗಣ್ಯ ವ್ಯಕ್ತಿಗಳಿಂದ ದಾರಿ ಓಪನ್ ಮಾಡಿಕೊಂಡು ನಾವು ಕಾನೂನುಬದ್ಧವಾಗಿ. ಅದರಲ್ಲಿ ಇಲ್ಲಿ ಕಾಣ್ತೀಯಲ್ಲ, ಇಲ್ಲಿ ಬೆರಳೆಣಿಕೆಯಷ್ಟು ಜಮೀನು ಹೂಡ್ಕೊಂಡಿದ್ದಾರೆ. ಹಾಗೆಯೇ ಆ ಟೈಮಲ್ಲಿ ಏನಾಯಿತು ಅಂತಂದರೆ ನಮಗೆ ಗದ್ದೆಗೆ ಬೀಜ ಹಾಕ್ಲಿಕ್ಕೆ ಆಗಿರಲಿಲ್ಲ. ಇಂಜೆಕ್ಷನ್ ಆರ್ಡ್ರ್ ಇತ್ತು ಕೋರ್ಟಿಂದ ನಮಗೆ. ಅದಲ್ಲದೆ ಜಮೀನು ನಮಗೆ ಬರೋಕ್ಕೆ ಜಾಗನೂ ಇರಲಿಲ್ಲ. ಹಾಗಾಗಿ ನಾವು ಗದ್ದೆಗೆ ಸಸಿ ಬೀಜ ಹಾಕ್ಲಿಕ್ಕೆ ಆಗಿಲ್ಲ. ಆ ಉದ್ದೇಶಕ್ಕೆ ಏನಾಯಿತು, ಇವತ್ತು ಗದ್ದೆ ನಮ್ಮ ನಾಟಿ ಮಾಡಲಿಕ್ಕೆ ಆಗಿಲ್ಲ. ಈಗ ತುಂಬ ಟೈಮು ಹದಗೆಟ್ಟು ಹೋಯ್ತು ನಮಗೆ. ಇಲ್ಲಿ ಕಾಣ್ತೀಯಲ್ಲ, ಕೆಳಭಾಗದಲ್ಲಿರುವಂಥವ್ರು ಅವರಿಗೆ ಅಲ್ಲಿ ಕೆಳಗಡೆ ದಾರಿ ಇತ್ತು. ಫಸ್ಟ್ ಅವರು ಬೀಜ ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಬಿಟ್ರು. ಆಮೇಲೆ ಇಂಜೆಕ್ಷನ್ ಆರ್ಡ್ರ್ ಆಯಿತು. ಹಾಗಾಗಿ ನಮಗೆ ಮೇಲ್ಗಡೆ ವ್ಯವಸಾಯ ಮಾಡಲಿಕ್ಕೆ ಆಗಿಲ್ಲ. ಸೊ ಇಲ್ಲಿ ಕಾಣ್ತಿದೆಯಲ್ಲ ನೋಡಿ, ಇದೆಲ್ಲ ನಮಗೆ ಹಾಳು ಬಿದ್ದಿರುವಂಥ ಜಾಗ. ಇಲ್ಲಿ ಕಾಣ್ತೀಯಲ್ಲ, ಇಷ್ಟು ಗದ್ದೆಗಳು ಏನಿಲ್ಲ ಅಂತಂದರೆ ಒಂದು 80 ಕ್ವಿಂಟಲ್ಲು 60 ಚಿಲ್ಲರೆ ಅಂತ 80 ಕ್ವಿಂಟಲ್ ಹತ್ತತ್ರ ನಾವು ಭತ್ತ ಬೆಳೀತಾ ಇದ್ದು ಈ ಜಾಗದಲ್ಲಿ. ಇವತ್ತು 80 ಕ್ವಿಂಟಲಲ್ಲ, 8 kg ಭತ್ತ ಬೆಳೀಲಿಕ್ಕೆ ನಮಗಿಲ್ಲಿ ಆಗಲ್ಲ. ಪೂರ ಎಲ್ಲ ಹಾಳಾಗಿದೆ. ನಿಮಗಿಲ್ಲಿ ಕಾಣ್ತಿರ್ಬೋದು. ಹಾಗೆಯೇ ಮೇಲ್ಗಡೆಯಿಂದ ಟಿಲ್ಲರು ಊಟಿಗೆ ಬರಲಿಕ್ಕೂ ನಮಗೆ ಜಾಗ ಇಲ್ಲ. ರೋಡ್ ಯಾವ ರೀತಿ ಇತ್ತು ಅಂತಂದರೆ ಅದನ್ನು ತೋರಿಸ್ತೀನಿ. ಇಲ್ಲಿ ನೋಡಿ ಕಾಣ್ತೀಯಲ್ಲ, ಗದ್ದೆ ಎಲ್ಲ ಕೊರೆದು ಹೋಗ್ಬಿಟ್ಟು ನೋಡಿ ಈ ಥರ ಆಗಿದೆ ನೋಡಿ. ಇಲ್ಲಿ ಕಂಪ್ಲೀಟಾಗಿ ಇದನ್ನು ತೋರಿಸ್ತೀನಿ ನೋಡಿ. ಕಾಣ್ತೀಯಲ್ಲ ನೋಡಿ, ಈ ಥರ ಎಲ್ಲ ಕೊರೆದೋಗಿದೆ. ತುಂಬ ಮಳೆ ಬಂದು ಮೊನ್ನೆ ಎಲ್ಲ. ಇದನ್ನೆಲ್ಲ ಸರಿ ಮಾಡಲಿಕ್ಕೆ ಆಗಲ್ಲ ಇವಾಗ. ಈಗ ಆ ರೀತಿ ಗದ್ದೆ ಎಲ್ಲ ಪೂರ ಹಾಳಾಗೋಗಿದೆ ನೋಡಿ. ಇಲ್ಲಿ ಕಾಣ್ತಿದೆಯಲ್ಲ, ನೋಡಿ, ಇದೆಲ್ಲ ಹಾಳು ಬಿದ್ದಿರುವಂಥ ಜಮೀನು. ತುಂಬ ನೋವಾಗತ್ತೆ ಮನಸ್ಸಿಗೆ. ಯಾಕಂದರೆ ನಾವು ಜಮೀನಿಂದನೇ ಜೀವನ ಮಾಡುವಂಥದ್ದು, ಮಲೆನಾಡು ಭಾಗದಲ್ಲಿರುವಂಥವ್ರು. ಈ ಜಮೀನು ಇವತ್ತಿಷ್ಟು ಮಟ್ಟಕ್ಕೆ ಹಾಳಾಯಿತು ಅಂತಂದರೆ ಇದಕ್ಕೆ ಕಾರಣ ಅಂತಂದರೆ ಅವರಿಗೆ ಗೌರ್ಮೆಂಟ್ ಜಾಬ್ ಇದೆ, ಅವರು ಬಸ್ ಡ್ರೈವರ್ ಆಗಿದ್ದರು. ಏನಿಲ್ಲ ಅಂದರೂ ಒಂದು 60-70 ಸಾವಿರ ರೂಪಾಯಿ ಸಂಬಳ ಇದೆ. ಅವರು ದುಡ್ಡು ಕೊಟ್ಟಾರು ಅಕ್ಕಿ ಅನ್ನ ತಂದು ರೆಡಿ ಮಾಡ್ಕೊಳ್ತಾರಲ್ವ. ಹಾಗೆ ನಾವು ಈ ಜಮೀನು ಬೆಳೆದ್ರೇ ನಮಗೆಲ್ಲ ಅನ್ನ ಸಿಗೋದು. ಇವತ್ತಿನ ಪರಿಸ್ಥಿತಿ ಅನ್ನ ಅಲ್ಲ, ಮಣ್ಣೇ ತಿನ್ಬೇಕಂತ ಅನಿಸ್ತಿದೆ. ಕಾಣ್ತಿದೆಯಲ್ಲ ನೋಡಿ ಹೇಗಾಗಿದೆ ಎಲ್ಲ, ಕಾಣ್ತಾಯಿದೆ ನೋಡಿ ಎಲ್ಲ. ಇದು ನೋಡಿ ಅವ್ರದ್ದೇ ಎಲ್ಲ ಗದ್ದೆಗಳು, ಅವರು ನೆಟ್ಕೊಂಡಿದ್ದಾರೆ ಆ ಕಡೆಯಿಂದ. ನೋಡಿ ಇಲ್ಲೆಲ್ಲ ನೋಡಿ ಹೇಗೆ ಗುಂಡಿಗಳೆಲ್ಲ ಬಿದ್ದು ಹೋಗಿದೆ ನೋಡಿ, ಎಲ್ಲ ಪಾಳು ಬಿದ್ದಿದೆ ನೋಡಿ. ಈ ಥರ ಇದನ್ನೆಲ್ಲ ರೆಡಿ ಮಾಡಲಿಕ್ಕೆ ಎಷ್ಟೋ ಆಳುಗಳು ಬೇಕಾಗತ್ತೆ. ಈ ವರ್ಷ ಒಂದು ವರ್ಷ ನಾವು ಜಮೀನು ಹಿಂಗೆ ಪಾಳು ಬಿಡ್ತೀವಿ ಅಂತಂದರೆ ನೆಕ್ಸ್ಟ್ ಇಯರ್ ನಾವು ಇದನ್ನು ರೆಡಿ ಮಾಡ್ಕೊಳೋಕೆ ತುಂಬ ಕಷ್ಟ ಅಂದ್ರೆ ತುಂಬ ಕಷ್ಟ ಇದೆ. ಇದನ್ನು ಯಾರೂ ನಮಗೆ ಇದನ್ನು ತುಂಬಿಸ್ಕೊಡಲ್ಲ. ನೋಡಿ ಕಾಣ್ತಿದೆಯಲ್ಲ, ಇದೆಲ್ಲ ಹಂಚೆಲ್ಲ ಈ ಥರ ಕೊರೆದು ಹೋಗಿರುವಂಥದ್ದು ನೋಡಿ ಹೇಗೆ ಕಾಣ್ತಿದೆಯಲ್ಲ ನೋಡಿ. ಈ ಥರ ಎಲ್ಲ ಫುಲ್ಲು ಹೀಗೆಲ್ಲ ಕೊರೆದು ಬಿದ್ದು ಈ ಥರ ಎಲ್ಲ ಪಾಳು ಬಿದ್ದಿದೆ ಪೂರ. ಇದನ್ನೆಲ್ಲ ಏನೂ ಮಾಡಲಿಕ್ಕಾಗಲ್ಲ ಇವಾಗ ನೋಡಿ. ತುಂಬ ನಮಗೆ ಸಮಸ್ಯೆ ಆಯ್ತು ಈ ಸರಿ. ನೋಡಿ ಕಾಣ್ತಿದೆಯಲ್ಲ ಇದೆಲ್ಲ ನೋಡಿ, ನಮ್ಮದೇ ಹಂಚುಗಳೆಲ್ಲ ಇದೆಲ್ಲ ಎಲ್ಲ ಫುಲ್ ಹೋಯಿತು. ಇಲ್ಲಿ ಮೇಲೆ ನೆಟ್ಟಿರುವಂಥ ಜಾಗ ಅವ್ರದ್ದೇನೆ, ಅವ್ರ ಗದ್ದೆ ಅವರು ಚೆನ್ನಾಗಿ ನೆಟ್ಕೊಂಡ್ಬಿಟ್ರು ಹೇಗೋ. ಆದರೆ ಅಕ್ಕಪಕ್ಕದಲ್ಲಿರೋ ನಮ್ಮ ಜಮೀನೆಲ್ಲ ಹಾಳು ಬಿಡುವಂತಾಗೆ ಮಾಡಿಬಿಟ್ರಲ್ಲ. ಇದರಲ್ಲಿ ಇನ್ನೂ ಏನು ಹೇಳಲಿಕ್ಕಾಗಲ್ಲ. ಹೇಗೆ ಅಂತಂದರೆ ದೇವ್ರ ಮೇಲೆ ಭಾರ, ಅವರು ದೇವರೇ ನೋಡ್ಕೋಬೇಕಷ್ಟೇ, ಏನೂ ಮಾಡಲಿಕ್ಕಾಗಲ್ಲ. ಯಾಕಂದರೆ ತುಂಬ ನೋವಾಗ್ತಿದೆ ಈ ವಿಚಾರದಲ್ಲಿ. Thank you ವೀಕ್ಷಕರೇ, ಆದಷ್ಟು ಶೇರ್ ಮಾಡಿ. ಇಂಥ ನೀಚರೂ ಇರ್ತಾರೆ ಅಂತಂದರೆ ಆ ಊರಲ್ಲಿ ಯಾವ ಮಟ್ಟಕ್ಕೆ ಇರತ್ತೆ ಅನ್ನುವಂಥದ್ದು ಎಲ್ಲರೂ ಅಬ್ಸರ್ವ್ ಮಾಡಿ ಗೊತ್ತಾಗತ್ತೆ. Thank you ಸ್ನೇಹಿತರೆ.